ಚೆನ್ನಾಗಿ ಬಂತು.
ಒಳ್ಳೆ ಸೈಜ್ ಬಂದಿದೆ.
ಹ್ಞೂ,
ಅಂದರೆ ಈ ಅರೇಕಪ್ಪ ಅವರನ್ನು ಬಳಸೋದ್ರಿಂದ ನೋಡ್ಬೋದು ನೀವು, ಇದೇ ಥರ ಸೈಜು ಸಹ ಚೆನ್ನಾಗಿ ಬಂದಿದೆ ಇವತ್ತು.
ಚೆನ್ನಾಗೈತೆ. ಒಂದು ಡ್ರಮ್ಮಿಗೆ ಅರೇಕಾ ಪವರು, ಇದನ್ನ 200 ಕಾಲು ಲೀಟ್ರು.
2.5 ಲೀಟ್ರು ಈ ಅರೇಕಪ್ಪ ಅವರು. ಓಕೆ ಸರ್, ಕಾಲು ಲೀಟ್ರನ್ನ ಕೊಟ್ಟು ಒಂದು ಡ್ರಮ್ಮಿಗೆ ಮಿಕ್ಸ್ ಮಾಡಿ ಗುಣಿಗೆ ಎಷ್ಟೆಷ್ಟು ಒಯ್ದಿರಿ ಸರ್?
ಹ್ಞೂ, ಒಂದು ಡ್ರಮ್ಮಿಗೆ ಎರಡು ಮಿಕ್ಸ್ ಮಾಡ್ಕೊಂಡು ಒಂದೊಂದು ಲೀಟ್ರ್ ಒಂದೊಂದು ಲೀಟ್ರು.
ಸರಿ, ಈಗ ಗಿಡ ಹೋಗ್ತಾ ಇರೋದು ಆ ಥರ ಯಾವುದೇ ಕಂಪ್ಲೇಂಟ್ ಇಲ್ಲ,
ಇಲ್ಲ, ಹೋಗ್ತಾ ಇಲ್ಲ. ಇಲ್ಲ, ಗಿಡ ನೋಡ್ರಿ, ಯಾವ ಕಂಪ್ಲೇಂಟು ಇಲ್ಲ.
ಯಾವ ಗಿಡದಲ್ಲೂ ಆ ಥರ ರೋಗನೂ ಇಲ್ಲ.
ಗಿಡ ಹಾಂ ಹಾಂ ರೋಗನೂ ಇಲ್ಲ. ಈಗ ಮತ್ತೆ ಆಲ್ರೆಡಿ ಅನ್ನ ಎಷ್ಟಕೊಂಡು ಕುಂಚಿಗೆ ಇದ್ರು ಈಗ ಮತ್ತೆ ಅಲ್ಲೇ ಗರ್ಭ ಕಟ್ತಾ ಇದ್ದಾವೆ.
ಹಾಂ, ಗರ್ಭ ಕಟ್ತಾ ಇದೆ ಸರ್ ಇದು.
ಹ್ಞೂ, ಇಲ್ಲ ನೋಡ್ರಿ.
ಹಾಂ, ಎರೆಹುಳು ಇಕ್ಕಿ ಇವೆಲ್ಲ ನೋಡ್ರಿ,
ಹ್ಞೂ, ನೋಡ್ರಿ. ಹ್ಞೂ ಹ್ಞೂ
ಸ್ಮೂತ್ ಇದೆ ನೆಲ.
ಹ್ಞೂ
ಈಗ 3 ವರ್ಷದ ನಿಮ್ಮ ಅನುಭವದಲ್ಲಿ Golden Soil ಇವು ರಿಸಲ್ಟ್ ಈ ತೋಟಕ್ಕೆ ಗೋಲ್ಡನ್ ಸಾಯಿಲ್ನ ಈಗ ಸತತ 3 ವರ್ಷದಿಂದ ಅವರು ರೈತರು ಬಳಸ್ತಾ ಇದ್ದಾರೆ.
ಉತ್ತಮ ರಿಸಲ್ಟ್ ಐತೆ, ಎಲ್ಲ ರೈತರು ಬಳಸ್ಬೋದು ಅಂತ.
ಬಳಸೋದ್ರಿಂದ ಅವರಿಗೆ ಒಂದು ಉತ್ತಮ ಫಲಿತಾಂಶ ಸಿಕ್ಕಿದೆ. ಹಾಗಾಗಿ ಮತ್ತೆ ಗಿಡಗಳಲ್ಲೂ ಟೆಂಪ್ರೇಚರ್ ಜಾಸ್ತಿ ಇದ್ರೂ ಸಹ ಬೇರೆ ತೋಟಗಳು ನಾವು ಗಮನಿಸಿದಾಗ ಟೆಂಪ್ರೇಚರ್ ಈ ವರ್ಷ ಜಾಸ್ತಿ ಒಂದು 40 ಡಿಗ್ರಿ ಟೆಂಪ್ರೇಚರ್ ಇದ್ದರೂ ಸಹ ಎಷ್ಟೋ ತೋಟಗಳಲ್ಲಿ ಅಡಿಕೆ ಫಸಲಿಲ್ಲ. ಆದರೆ ಇವತ್ತು ಈ ತೋಟದಲ್ಲಿ ನೋಡ್ಬೋದು, ಚೆನ್ನಾಗಿದೆ ಫಸಲು. ರೈತರನ್ನ ಇವತ್ತು ಮಾತಾಡ್ಸೋಣ. ಈಗ ನಾವು ಅವ್ರನ್ನ ಈ 3ನೇ ಬಾರಿ ವಿಡಿಯೋ ಮಾಡ್ತಾ ಇದ್ವಿ ಅವ್ರ ತೋಟದಲ್ಲಿ. ಅಂದ್ರೆ 3 ವರ್ಷದ ಅನುಭವ ಅವ್ರಿಗಿದೆ ಈ Golden Soil ಉಪಯೋಗಿಸೋದ್ರಿಂದ. ಸರ್ ನಮಸ್ತೆ ಸರ್.
ಹ್ಞೂ, ಸಿದ್ದರಾಮೇಶ್ ಅಂತ, ಚನ್ನಪಟ್ಟಣ, ಹೊಳಲ್ಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ಸರ್ ತಮ್ಮ ಹೆಸರು? ಸಿದ್ದರಾಮಯ್ಯ ಸರ್. ಊರು ಸರ್? ಚನ್ನಪಟ್ಟಣ ಸರ್. ತಾಲೂಕು? ಹೊಳಲ್ಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ ಸರ್. ಸರ್, ಈ Golden Soil ಈಗ ಸತತವಾಗಿ ಉಪಯೋಗಿಸ್ತಾ ಇದ್ದೀರಾ, 3ನೇ ವರ್ಷದ್ದು ಬರ್ತಾ ಇದೆ.
ಹ್ಞೂ,
ವರ್ಷಕ್ಕೆ ನೀವು ಎಷ್ಟು ಸಲ ಉಪಯೋಗಿಸ್ತಿದ್ದೀರಾ ಸರ್?
ವರ್ಷಕ್ಕೆ ಸ್ಟಾರ್ಟಿಂಗೆಲ್ಲ ಒಂದು ಸರಿ ಹಾಕಿದ್ವಿ ಫಸ್ಟಿಗೆ.
ಫಸ್ಟ್ ಇಯರ್ ಸರ್.
ಹ್ಞೂ ಹ್ಞೂ ಎರಡು ಸಾರಿ ರಿಸಲ್ಟ್ ಬಂದಮೇಲೆ 3 ಸಲ ಹಾಕಿದ್ವಿ ಈಗ 2 ವರ್ಷದಿಂದ.
ಆಮೇಲೆ ಅದು ರಿಸಲ್ಟ್ ಬಂದಮೇಲೆ ವರ್ಷಕ್ಕೆ ಸರ್ ನೀವು 3 ಸಲ ಈ ಗೋಲ್ಡನ್ ಸಾಯಿಲ್ನ ಬಳಸ್ತಾ ಇದ್ದೀರಾ.
ಹ್ಞೂ,
ಬಳಸಿದ ಮೇಲೆ ಸರ್ ಫಸ್ಟ್ ನೀವು ಫಸ್ಟ್ನೇ ವರ್ಷ ಬಳಸಿದ ಮೇಲೆ ನಿಮ್ಗೆ ಏನು ಇಂಪ್ರೂವ್ಮೆಂಟ್ ಕಾಣ್ತು ಸರ್ ಇದು ಗೋಲ್ಡನ್ ಸಾಯಿಲ್?
ಫಸ್ಟ್ನೇ ವರ್ಷ ಬಳಸಿದ ಮೇಲೆ ನಮಗೆ ಈ ಪಿಟ್ ಬಿರ್ಕ, ಆಮೇಲೆ ಪಿಟ್ ಬಿರ್ಕ ಪೂರ್ತಿ ಕಂಟ್ರೋಲ್ ಆಯ್ತು.
ಹಾಂ ಹಾಂ, ಓಕೆ
ಉದುರು ಅರಳು ಡ್ರಾಪ್ ಆಗೋದು ಕಡಿಮೆ ಆಯ್ತು.
okay,
ಇಷ್ಟ ಕಂಡು ಈ ವರ್ಷ ಹೆಚ್ಚು ಕಮ್ಮಿ 40-42 ಡಿಗ್ರಿ ಟೆಂಪ್ರೇಚರ್ ತನಕ ಬಂತು.
temperature okay sir.
ಆದರೂ ಕೆಲವು ತೋಟಗಳಿಗೆ ಹೋದರೆ ಭಾಳ ಕುಂಚಿಗಳು ಒಣಗಿ ಬಿಡ್ತವೆ.
ಹಾಂ ಸರ್, ಅದೇ
3-4 ಕುಂಚು ನೋಡ್ರಿ, ಈಗ ಅದರಲ್ಲಿ ಕಾಯಿ ಉದುರಿಲ್ಲ.
ಅದೇ ಅದೇ ಒಂದು ಕಾಯಿನೂ ಉದ್ರಿಲ್ಲ.
ಆಮೇಲೆ ಒಂದು ಕಾಯಿನೂ ಉದುರಿಲ್ಲ.
ಮತ್ತೆ ಇಲ್ಲಿ 5ನೇ ಕುಂಚಿಗೆ ತನಕಲೂ ಇದಾವೆ
ಹ್ಞೂ, ಇದಾವೆ. ಅಲ್ಲಿ ಈಗ 3 ಸರಿ ಕೆರೆ ತೆಗೆದು ಮೂರನೇ ಸಲ ಇದು ಈಗ 10-11 ವರ್ಷದ ಗಿಡ ಇದು.
ಸರ್. ಇದು ಎಷ್ಟು ವರ್ಷದ ಗಿಡ ಸರ್ ಇವೆಲ್ಲ? 11 ವರ್ಷದ ಗಿಡ.
ಹ್ಞೂ, 11 ವರ್ಷದ ಗಿಡ.
11 ವರ್ಷದ ಗಿಡ 3 ಸಲಿನೂ ಇದಕ್ಕೆ ಬಳಕೆ ಮಾಡಿದ್ರ ನಮ್ಮ Golden Soil.
ಹ್ಞೂ, 3 ಸಲನೂ ಬಳಕೆ ಮಾಡಿದ್ವಿ.
ನೀವು Golden Soil ಬಳಕೆ ಮಾಡಿದ್ಮೇಲೆ ನೀವು ಹೇಳಿದ ಪ್ರಕಾರ ಹಳ್ಳೆಲ್ಲೂ ಉದ್ರಿಲ್ಲ, ನೋಡ್ಬೋದು ನೀವು, ಹಳ್ಳು ಎಲ್ಲೂ ಡ್ರಾಪ್ ಆಗಿಲ್ಲ.
ಡ್ರಾಪ್ ಆಗಿಲ್ಲ. ಹ್ಞೂ, ಹಳ್ಳೆಲ್ಲೂ ಡ್ರಾಪ್ ಆಗಿಲ್ಲ. ಹ್ಞೂ,
ಮತ್ತೆ ಸರ್ ಟೆಂಪ್ರೇಚರು ನೀವು ಹೇಳ್ದಂಗೆ ತುಂಬ ಇತ್ತು ಈ ವರ್ಷ, ಭಾಳ ಇತ್ತು ಸರ್.
ಬಹಳ ಇತ್ತು.
ಬೇರೆ ಹೊಲಕ್ಕೆ ಹೋಲ್ಸ್ಕೊಂಡಾಗ ನಿಮ್ಮ ತೋಟ ನೋಡಿದಾಗ ಏನು ಅನ್ಸುತ್ತೆ ಸರ್ ಈ ವರ್ಷ?
ಹ್ಞೂ, ನಮಗೆ ಇದರಿಂದ ಉಪಯೋಗ ಭಾಳ ಉಪಯೋಗ ಆಗಿತ್ತು. ಹಳ್ಳು ಡ್ರಾಪ್ ಆಗೋದು, ಇಷ್ಟಕ್ಕಂಡು ಟೆಂಪ್ರೇಚರ್ ಆದರೂ ಕೆಲವು ಈಗ ಅಡಿಕೆ ತೆಗಿತಾ ಇದಾರಲ್ಲ.
ಅದೇ ಸರ್, ಹಾಂ ಸರ್. ಸರ್ ಮತ್ತೆ ನೀವು ನಾವು ಮತ್ತೆ ನಾನು ಹೇಳ್ದಂಗೆ ಸ್ಪ್ರೇನು ಕೊಡ್ಸಿದ್ರಿ ನೀವು ಫೆಬ್ರವರಿ ತಿಂಗಳಲ್ಲಿ ಸ್ಪ್ರೇ ನೀಮ್ ಆಯಿಲ್ ಹಾಕಿ ಮತ್ತೆ ಒಂದು ನಿಮಿಷ ಕಟ್ ಮಾಡೋದು
ಹ್ಞೂ, ಸ್ಪ್ರೇನು ಕೊಡ್ಸಿದ್ವಿ. ಹ್ಞೂ, ನೀಮು ಎಲ್ಲ ಸ್ಪ್ರೇ, ನೀಮ್ ಆಯಿಲು, ಆಮೇಲೆ
ಸರ್, ನೀವು ಫಸ್ಟ್ಗೆನಾ ಈ Golden Soil first ಸ್ಟೆಪ್ಪಲ್ಲಿ ಏನು ಫಸ್ಟು ನೆಲಕ್ಕೆ ಕೊಟ್ರಿ ನೀವು ಅಂತ?
ಹ್ಞೂ ಹ್ಞೂ ಸ್ಟಾರ್ಟಿಂಗ್ ಫಸ್ಟಿಗೆ ಕೊಟ್ಟಿದ್ದು Golden Soil.
ಇದು ಅರೇಕಾ ಪವರು.
ಹ್ಞೂ ಅರೇಕಾ ಪವರ್.
ಅರೇಕಾ ಪವರು ಮತ್ತು
ಅರೇಕಾ ಪವರು ಮತ್ತು ಇದು ಗ್ರೀನ್ ಗೋಲ್ಡ್ ಅಂತ.
Green gold.
ಹ್ಞೂ
ಸರ್, ಎಷ್ಟು ಕೊಟ್ಟಿದ್ರಿ ಇದನ್ನ? ಯಾವ ಪ್ರಮಾಣದಲ್ಲಿ ಕೊಟ್ಟಿದ್ರಿ?
ಇದನ್ನು 200 ಲೀಟ್ರು ಇದಕ್ಕೆ ಹಾಕ್ಕೊಂಡು ಡ್ರಮ್ಮಿಗೆ ನಾವು
ಲೀಟ್ರು ಡ್ರಮ್ಮಿಗೆ. ಓಕೆ, ಎಷ್ಟು ಪ್ರಮಾಣ ಕೊಟ್ಟಿದ್ರಿ? ಎಷ್ಟು ಲೀಟ್ರ್ ಕೊಟ್ಟಿದ್ರಿ 200 ಲೀಟ್ರ್ ಡ್ರಮ್ಮಿಗೆ?
1 ಲೀಟ್ರ್, 2.5 ಲೀಟ್ರ್, 5 ಲೀಟ್ರಿಗೆ 2 ಡ್ರಮ್ಮಿಗೆ ಹಾಕೊಂಡಿದ್ವಿ.
2.5 ಲೀಟ್ರ್ ಎರಡು ಡ್ರಮ್ಮಿಗೆ ಹಾಕಿದ್ರಿ.
ಹ್ಞೂ
ಮತ್ತೆ ಸರ್, ಇದು ಗ್ರೀನ್ ಗೋಲ್ಡು ಕಾಲು ಲೀಟ್ರನ್ನ ಕೊಟ್ಟು ಒಂದು ಡ್ರಮ್ಮಿಗೆ ಮಿಕ್ಸ್ ಮಾಡಿ ಗುಣಿಗೆ ಎಷ್ಟೆಷ್ಟು ಒಯ್ದಿರಿ ಸರ್?
ಲೀಟ್ರು ಹಾಂ ಒಂದು ಡ್ರಮ್ಮಿಗೆ ಎರಡು ಮಿಕ್ಸ್ ಮಾಡ್ಕೊಂಡು ಒಂದೊಂದು ಲೀಟ್ರ್ ಒಂದೊಂದು ಲೀಟ್ರು
ಸರ್, ಎಷ್ಟು ದೂರದಲ್ಲಿ ನೀವು ಯಾವ ಪ್ರಮಾಣದಲ್ಲಿ ಕೊಟ್ಟಿದ್ರಿ ಸರ್?
ಈ ಭಾಗದ ತನಕ ಕೊಟ್ಟಿದ್ದೀವಿ ಸರ್.
ಅಂದರೆ ನೀವು ಒಂದು ಕಾಲಡಿ 1.5 ಅಡಿ ದೂರದಲ್ಲಿ ನೀವು ಕೊಟ್ಟಿದ್ರಿ.
ಹಾಂ, ಒಂದು ಕಾಲು ಅಡಿ ಹಾಂ ದೂರದಲ್ಲಿ ಹಾಕಿದ್ವಿ. ಹ್ಞೂ
ಕೊಟ್ಟಿದ್ದಾದ್ಮೇಲೆ ಫಸ್ಟ್ ಚೇಂಜಸ್ ನಿಮ್ಗೆ ಏನು ಕಂಡು ಬಂತು ಸರ್ ಅದು?
ಗಿಡ ಎಲ್ಲ ಫುಲ್ಲು ಗ್ರೀನ್ ಇದಾಯ್ತು ಸರ್.
Okay sir, okay
ಆಮೇಲೆ ಕೊಳೆ ರೋಗ ಎಲ್ಲ ಕಂಟ್ರೋಲ್ ಆಯಿತು.
okay
ಮುಂಚೆ ಎಲ್ಲ ಕೊಳೆ ರೋಗ ಆಗಿ ಗಿಡ ಭಾಳ ಹೋಗ್ತಿದ್ವು.
okay okay
ಕೊಳೆ ಗಿಡಗಳು ಈಗಿಲ್ಲ, ಏನೋ ಒಂದೋ ಎರಡೋ ಹಿಂಗೆ ಹೋಗಿದ್ದಾವೆ.
okay sir.
Starting ಭಾಳ ಹೋದ್ವು ಗಿಡ.
ಭಾಳ ಗಿಡ ಸರ್.
ಹ್ಞೂ ಇಲ್ಲ, ಹೋಗ್ತಾ ಇಲ್ಲ.
ಈಗ ಗಿಡ ಹೋಗ್ತಾ ಇರೋದು ಆ ಥರ ಯಾವುದೇ ಕಂಪ್ಲೇಂಟ್ ಇಲ್ಲ,
ಇಲ್ಲ, ಗಿಡ ನೋಡ್ರಿ, ಯಾವ ಕಂಪ್ಲೇಂಟು ಇಲ್ಲ ಗಿಡ.
ಯಾವ ಗಿಡದಲ್ಲೂ ಆ ಥರ ರೋಗನೇ ಇಲ್ಲ.
ಹಾಂ ಹಾಂ ರೋಗನೂ ಇಲ್ಲ. ಈಗ ಮತ್ತೆ ಆಲ್ರೆಡಿ ಅನ್ನ ಎಷ್ಟಕೊಂಡು ಕುಂಚಿಗೆ ಇದ್ರು ಈಗ ಮತ್ತೆ ಅಲ್ಲೇ ಗರ್ಭ ಕಟ್ತಾ ಇದ್ದಾವೆ.
ಹಾಂ, ಗರ್ಭ ಕಟ್ತಾ ಇದೆ ಸರ್.
ಹ್ಞೂ
ಇದನ್ನು ಕೊಟ್ಟಾದ್ಮೇಲೆ ನೆಕ್ಸ್ಟ್ ನೀವು ಕೊಟ್ಟಿದ್ದೇನು? ಮತ್ತೆ ಅರ್ಧ ಕೆಜಿ ಪೌಡ್ರು ಎರಡನ್ನೂ ಮಿಕ್ಸ್ ಮಾಡಿ.
ಹಾಂ ರಕ್ಷಕ ಪೌಡ್ರು. ಹಾಂ, 400 ಇರಲಿಲ್ಲ.
ಆಮೇಲೆ ಸರ್, ನೆಲದ ಬಗ್ಗೆ ಏನು ಹೇಳ್ತೀರಾ? ಸ್ಮೂತ್ನೆಸ್?
ನೆಲ ಫುಲ್ಲು ಸ್ಮೂತ್ ಇದೆ ಸರ್.
ಹೌದಾ, ನೋಡ್ಬೋದು.
ನೆಲ ತೋರಿಸ್ ಸ್ಮೂತ್. ಹ್ಞೂ ನೋಡ್ರಿ ಇಲ್ಲಿ, ಇಲ್ಲ ನೋಡ್ರಿ.
ಹಾಂ, ಎರೆಹುಳು ಇಕ್ಕಿ ಇವೆಲ್ಲ ನೋಡ್ರಿ,
ಹ್ಞೂ ನೋಡ್ರಿ. ಹ್ಞೂ ಹ್ಞೂ
ಸ್ಮೂತ್ ಇದೆ ನೆಲ.
ಹ್ಞೂ
ಈಗ 3 ವರ್ಷದ ನಿಮ್ಮ ಅನುಭವದಲ್ಲಿ Golden Soil ಇವು
ಉತ್ತಮ ರಿಸಲ್ಟ್ ಐತೆ, ಎಲ್ಲ ರೈತರು ಬಳಸ್ಬೋದು ಅಂತ ನಮಗೆ.
ಸರ್, ನೀವು ನಿಮ್ಮನ್ನು ತುಂಬ ಜನ ಈ ಚನ್ನಪಟ್ಟಣ ಗ್ರಾಮದಲ್ಲಿ ತುಂಬ ಜನ ನಿಮ್ಮನ್ನು ಕೇಳಿದ್ದಾರೆ.
ಹ್ಞೂ ಕೇಳಿದ್ದಾರೆ, ಒಳ್ಳೆ ಕೆಲಸ ರಿಸಲ್ಟ್ ಐತೆ, ಕೆಲಸ ಮಾಡ್ತೈತೆ ಅಂತ ನಾನು.
ಏನ ಕೇಳಿ ಈ ವರ್ಷದಿಂದ ತುಂಬ ಜನ ಬರೋ ಸಾಧ್ಯತೆಗಳು ಭಾಳ ಇದಾವೆ.
ಹ್ಞೂ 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 ಹ್ಞೂ
ಹೌದು, ನಾನು ನೋಡ್ದಂಗೆ ತುಂಬ ಜನ ಕೇಳಿದ್ದಾರೆ, ಫೋನ್ ಮಾಡಿಬಿಟ್ಟು ಕೇಳಿದ್ದಾರೆ. ನೀವು ರೈತರಿಗೆ ಸರ್, ಈಗ ಗೊಬ್ಬರ ಎರಚ್ತಾರೆ, ರಾಸಾಯನಿಕ ಬಳಸ್ತಾರೆ ಅಂತ ರೈತರಿಗೆ ನೀವೇನು ಹೇಳಕ್ ಇಷ್ಟಪಡ್ತೀರಾ?
ಆದಷ್ಟು ನಾವು ರಾಸಾಯನಿಕಗಳನ್ನ ಕಡಿಮೆ ಮಾಡಿ ಇಂಥವಕ್ಕೆ ಮೊರೆ ಹೋಗೋದು ಚೆನ್ನಾಗೆ ಅಂತ ನನಗೆ.
ಓಕೆ ಓಕೆ ಸರ್, ಅಂದರೆ ರಾಸಾಯನಿಕ ಗೊಬ್ಬರನ ಬಳಸೋದ್ರಿಂದಲೇ ನೀವು ರೋಗಕ್ಕೆ ಅದೇ
ರೋಗನೂ ಈಡಾಗುತ್ತೆ. ಆಮೇಲೆ ನೀರುಗಳು ಎಲ್ಲರ ಕಡಿಮೆ ಆದರೆ ತೋಟ ಗಾಢ ಹಾಳಾಗುತ್ತೆ, ಬೆಂಕಿ ರೋಗ ಬೀಳ್ತವೆ.
ಹಾಳಾಗುತ್ತದೆ ಸರ್. ಅದೇ ಸರ್, ಅದೇ.
ಅವಾಗ ಗೊತ್ತಾಗ್ತಾ ಇಲ್ಲ, ಏ ಗಾಢ ತಗೊಂಬಿಡೋಣ ಒಂದು ವರ್ಷಕ್ಕೆ ಅಂತ ಕೆಲವರೆಲ್ಲ ಅಂತಾರೆ.
ಓಕೆ
ಆದರೆ ಇದು ಗಿಡ ಲೈಫು ಇರ್ತವೆ, ತೋಟನೂ ಚೆನ್ನಾಗಿರುತ್ತೆ, ಆಮೇಲೆ ರೈತರಿಗೆ ಒಳ್ಳೆ ರಿಸಲ್ಟು ಬರುತ್ತೆ.
okay sir, okay. ರಿಸಲ್ಟ್ ಬರುತ್ತೆ ಸರ್.
ಹ್ಞೂ
ಈ Golden Soil ಪ್ರತಿಯೊಬ್ಬ ರೈತರಿಗೂ ಸಹ ಇದನ್ನು ಬಳಸೋದ್ರಿಂದ ನೀವು ಹೇಳಿದ್ರಿ, ಪ್ರತಿಯೊಬ್ಬರು ರೈತರು ಸಹ ಇವತ್ತು Golden Soil ಬೇರೆ ಬೇರೆ ಕಂಪ್ನಿಗಳೆಲ್ಲ ಇದಾವೆ, ಸಾಯಿಲ್ ಸಾಯಿಲ್ ಅಂತ.
ಹ್ಞೂ ಹಾಂ
ದಯವಿಟ್ಟು ರೈತರು ಈ ಒಂದು ಏನಂದ್ರೆ Golden Soil ಪ್ರತಿಯೊಬ್ಬ ರೈತರಿಗೆ ನೋಡ್ಬೋದು ನೀವು, ಈ ತರ ಸ್ಟಿಕ್ಕರ್ ಇರುತ್ತೆ, Golden Soil areca power ಅಂತ ಇರುತ್ತೆ, ಮತ್ತೆ ಕಂಪ್ನಿ ನಂಬರು ಸಹ ಸಿಗುತ್ತೆ. ಯಾರು ಸಹ ರೈತರು ಸಹ ಇವತ್ತು ಕನ್ಫ್ಯೂಸ್ ಆಗೋದು ಬೇಡ. ತುಂಬಾ ಮಾರ್ಕೆಟ್ ಅಲ್ಲಿ ತುಂಬಾ ಇದಾವೆ ಸರ್ ಇವತ್ತೆ, ಬೇರೆ ಬೇರೆ ಪ್ರಾಡಕ್ಟ್ ಇದಾವೆ.
ಬೇರೆ ಬೇರೆವೆಲ್ಲ
ಆದ್ರೆ ಇವತ್ತು Golden Soil ಅನ್ನೋದು ಅವೆಲ್ಲ ಬೇರೆ ಬೇರೆ ಕಂಪ್ನಿ ಇದೆ.
ಕಳಪೆ ಗುಣಮಟ್ಟವು ಇದಾವೆ.
ಆದರೆ ನೀವು Golden Soil ಅಂತ ನೀವು ಈ ಕಂಪ್ನಿ ನೇಮ್ಸು ಮತ್ತೆ ಅಲ್ಲಿಗೆ ಒಂದು ಕಸ್ಟಮರ್ ನಂಬರ್ ಎಲ್ಲ ಇರುತ್ತೆ. ಅಲ್ಲಿಗೆ ನೀವು ಫೋನ್ ಮಾಡಿ ನಿಮಗೆ ಹೆಚ್ಚಿನ ಮಾಹಿತಿ ತಿಳಿಯುತ್ತೆ, ಕನ್ಫ್ಯೂಸ್ ಆಗೋದು ಬೇಡ. ಇವತ್ತು ಸಿದ್ದರಾಮಣ್ಣವ್ರು ಹೇಳ್ದಂಗೆ ಇವತ್ತು ಎಲ್ಲ ಒಂದು ಇಡೀ ಒಂದು 1200 ಗಿಡಕ್ಕೆ ಅಡಿಕೆ ಗಿಡಕ್ಕೆ ಇವತ್ತು ಇದನ್ನ ಸ್ಪ್ರೇನು ಮಾಡಿದ್ದಾರೆ, ಅದ್ರ ಜೊತೆಗೆ ಡ್ರಂಚಿಂಗ್ ಕೊಟ್ಟಿದ್ದಾರೆ ಎಲ್ಲದು. ನೀವು ಮೂರನೇ ಬಾರಿ ನಾನು NPK ಕೊಡಬೇಕು ಅಂತ ಹೇಳಿದ್ರಿ Golden Soil.
ಹ್ಞೂ
ಅವಾಗ ಏನೇನು ನೀವು ಕೊಟ್ಟಿದ್ದೀರಿ ಪ್ರಾಡಕ್ಟ್?
ಇದು ಗೋಲ್ಡನ್ ರಕ್ಷಕ್, ಆಮೇಲೆ ಗೋಲ್ಡನ್ ಗ್ರೋ ಗೋಲ್ಡ್ ಅಂತ ಇದು NPK ಎರಡನ್ನೂ ಕೊಟ್ಟಿದ್ವಿ.
ಹಾಂ, ಗೋಲ್ಡ್ NPK ಎರಡನ್ನೂ ಕೊಟ್ಟಿದ್ರಿ ನೀವು. ಕೊಟ್ಟಾದ್ಮೇಲೆ ನೀವು ಅಂದರೆ ಒಂದು ಜೂನ್ ತಿಂಗಳಲ್ಲಿ ನೀವು ಕೊಡಿಸಿದ್ದೆ ಇದನ್ನು.
ಹ್ಞೂ, ಜೂನ್ ತಿಂಗಳ ಕೊಟ್ಟಿದ್ವಿ.
ಆವಾಗಲಿಂದಲೂ ನಿಮಗೆ ಒಳ್ಳೆ ರೀತಿಯ ರಿಸಲ್ಟ್ ಇದೆ ಇದರಲ್ಲಿ.
ರಿಸಲ್ಟ್ ಇದೆ, ರಿಸಲ್ಟ್ ಇದೆ,
ಅಂದರೆ ನಮ್ಮ Golden Soil ಕಂಪ್ನಿಯಲ್ಲಿ ಬರ್ತಕ್ಕಂಥ ಎಲ್ಲ ಪ್ರಾಡಕ್ಟ್ಗಳನ್ನ ಸಿದ್ದರಾಮಣ್ಣವ್ರು ಇವತ್ತು ಬಳಸಿದ್ದಾರೆ ಅಲ್ವಾ.
ಬಳಸಿದೆ.
ಇವತ್ತು ಅವ್ರು ಮನಸ್ಪೂರ್ವಕವಾಗಿ ಹೇಳ್ತಾ ಇದ್ದಾರೆ, ಇವತ್ತು ಪ್ರತಿಯೊಂದು ಪ್ರಾಡಕ್ಟ್ನ ಬಳಸ್ತಾ ಇದ್ದಾರೆ. ಮುಂದೂ ಸಹ ನೂರಾರು ರೈತರಿಗೆ ಅವರು ಎಲ್ಲರಿಗೂ ಸಹ ಹೇಳ್ತಾ ಇದ್ದಾರೆ ಇವತ್ತು. ಅದರಿಂದ ನಮಗೂ ಸಹ ಇವತ್ತು ತುಂಬಾ ಜನ ಕೇಳ್ತಾ ಇದ್ದಾರೆ. ಹಾಗಾಗಿ Golden Soil ಅನ್ನೋದನ್ನ ಬಳಸಿ ಅವರು ಒಂದು ಒಳ್ಳೆ ರಿಸಲ್ಟ್ ಅನ್ನ ಪಡೆದಿದ್ದಾರೆ. ಅಣ್ಣ ಮತ್ತೆ ಈ ದುಡ್ಡಿಂದು ಈಗ ಲಕ್ಷಾಂತರ ರೂಪಾಯಿ ಕೊಟ್ಟು ಕೊಟ್ಟಿಗೆ ಗೊಬ್ಬರ ಅದು ಎಲ್ಲ ಏರಿಸ್ತಾರೆ. ಇವತ್ತು ಕೊಟ್ಟಿಗೆ ಗೊಬ್ಬರ ಸಿಗದೆ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಣ್ಣ ನೀವು?
ಇದು ನನಗನ್ಸೋದು ಸಾವಯವ ಒಳ್ಳೆ ಗೊಬ್ಬರದ ಖರ್ಚುನು ಕಡಿಮೆ, ಇದು ಕಡಿಮೆ, ಅವರೇ ಇದು ಮಾಡ್ಕೊಂಬಿಡ್ಬೋದು.
ಖರ್ಚು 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 ಅಣ್ಣ, ನಿಮ್ಗೆ ಎಷ್ಟು ಖರ್ಚು ಬಂದಿರ್ಬೋದು ಅಣ್ಣ? 1200 ಗಿಡಕ್ಕೆ 3 ಸಲ ಬಳಕೆ ಮಾಡಿದ್ದೀರಾ, ಅಂದಾಜು ಎಷ್ಟು ಖರ್ಚು ಬಂದಿದೆ ಅಣ್ಣ ನಿಮಗೆ?
ಹ್ಞೂ, ಅಂದಾಜು ಒಂದು ನಮಗೆ ಸ್ಪ್ರೇ ಆಮೇಲೆ ಹಾಕಿರೋದು ಎಲ್ಲ ಸೇರಿಸಿ ಒಂದು 20, 25, 27 ಸಾವಿರ ತನಕ ಖರ್ಚು.
27,000 ತನಕ ಖರ್ಚು ಬಂದಿದೆ.
ಹ್ಞೂ, 25ರಿಂದ 27 ಸಾವಿರ.
ಅಂದ್ರೆ ಅದೇ ನೀವು ಗೊಬ್ಬರ ತಂದು ಮಾರ್ಕೆಟಲ್ಲಿ ಹಾಕ್ತೀವಿ ಅಂದ್ರೆ ಎಷ್ಟು ಖರ್ಚು ಬರ್ಬೋದು ಅಣ್ಣ?
ಅದು 40-50 ಸಾವಿರ ಖರ್ಚು ಬರುತ್ತೆ, ತೋಟನೂ ಹಾಳಾಗುತ್ತೆ ನನ್ನ ಪ್ರಕಾರ.
ಅದೇ ರಾಸಾಯನಿಕ ಬಳಸಿದೆ.
ಇದು ಈ ಸಾವಯವ ತೋಟನೂ ಹಾಳಾಗಿಲ್ಲ ನೋಡ್ರಿ. ಈ ಗೆದ್ಲೆ ಇದೆಲ್ಲ ಅದೇ ನೀವು ಸಾವಯವ ಗೊಬ್ಬರ ಇದು ಇದನ್ನ ಹಾಕಿದಾಗ, ರಾಸಾಯನಿಕ ಗೊಬ್ಬರ ಹಾಕಿದಾಗ ಈಗ ನೋಡ್ರಿ ಎರೆ, ಇಕ್ಕೆ ನೋಡ್ರಿ ಇದು.
ಹಾಂ, ಅದೇ ಅದೇ ಈ ತರ ಒಂದು ಸ್ಮೂತ್ನೆಸ್, ಎರೆಹುಳ ಅದು ಇಕ್ಕಿ ಅದು ಸಿಗಲ್ಲ.
ಎರೆಹುಳ ಇಕ್ಕೆ ನೋಡ್ರಿ.
ನೋಡ್ಬೋದು, ಇಲ್ಲೂ ಅಷ್ಟೇ ಎರೆಹುಳದ ಇಕ್ಕಿಗಳು ತುಂಬಾ ಇದಾವೆ.
ಹ್ಞೂ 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 ಇಷ್ಟು ಇದು ಇರಲ್ಲ. ರಾಸಾಯನಿಕ ಗೊಬ್ಬರಕ್ಕೆ ನೆಲ ಬರಡಾಗ್ಬಿಡುತ್ತೆ.
ನೀವು ತೆಂಗಿನ ಗಿಡಕ್ಕೂ ಎಲ್ಲ ಬಳಸಿದಾರೆ ಅಲ್ವಾ ಅಣ್ಣ?
ಹ್ಞೂ
ತೆಂಗಿನ ಗಿಡಕ್ಕೂ ಸಹ ಎಲ್ಲಕ್ಕೂ ಬಳಸಿದ್ದಾರೆ. ಮತ್ತೆ ಇವತ್ತು ಅಡಿಕೆ ತೆಗಿತಾ ಇದಾರೆ, ನೋಡೋಣ ಬನ್ನಿ. ಅಡಿಕೆದ ಒಂದು ಇಳುವರಿ ಮತ್ತೆ ಅಡಿಕೆದ ಎಷ್ಟೆಷ್ಟು ದಪ್ಪ ಕಾಳಿದಾವೆ ಅದ್ರ ಬಗ್ಗೆ ಅವರೇ ಒಂದು ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಮುಂದೆ ಹೋಗೋಣ. ನೀವು ಬಳಸ್ತಾ ಇರೋದ್ರಿಂದ ಅಡಿಕೆ ತೂಕದಲ್ಲಿ ಮತ್ತೆ ಇಳುವರಿಯಲ್ಲಿ, ದಪ್ಪದಲ್ಲಿ, ಸೈಜಲ್ಲಿ ಏನು ವ್ಯತ್ಯಾಸ ಆಗಿದೆ?
ಈ ಸಲ ಕೆಲವು ತೋಟಗಳು ನೋಡಿದರೆ ಏನು ಅಂತ ಇದಿಲ್ಲ, ಕಾಯಿ ಸೈಜ್ ಆಗಿಲ್ಲ, ಚೆನ್ನಾಗಿ ಬಂತು.
ಅಂದ್ರೆ ಕಾಯಿ ಸೈಜ್ ಇಲ್ಲ, ಬಟ್ ನಿಮ್ಮವು ಒಳ್ಳೆ ಸೈಜ್ ಬಂದಿದೆ.
ಹ್ಞೂ,
ಅಂದ್ರೆ ಈ ಅರೇಕಪ್ಪ ಅವರನ್ನು ಬಳಸೋದ್ರಿಂದ ನೋಡ್ಬೋದು ನೀವು, ಇದೇ ತರ ಸೈಜು ಸಹ ಚೆನ್ನಾಗಿ ಬಂದಿದೆ.
ಚೆನ್ನಾಗೈತೆ.
ಇವತ್ತೇ ಕೆಡವ್ತಾ ಇದ್ದಾರೆ, ಹಾಗಾಗಿ ನಾವು ಇದು ವಿಡಿಯೋ ಮಾಡ್ತಾ ಇದೀವಿ. ಸರ್, ಇದು ಟೋಟಲ್ ಹೋದ ವರ್ಷ ನೀವು ಒಂದು ಎರಡನೇ ಬಿಡಲ್ಲಿ ಎಷ್ಟಾಗಿತ್ತು? ಹೋದ ವರ್ಷ
ಎರಡನೇ ಬೀಡಲ್ಲಿ ಒಂದು 20 ಕ್ವಿಂಟಲ್ ಆಯಿತು. ಹ್ಞೂ
20 ಕ್ವಿಂಟಲ್ಲು. ಈಗ ಒಂದು 20 ದಾಟ್ಬೋದಾ ಈ ವರ್ಷ?
ಹ್ಞೂ, ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ.
ಹ್ಞೂ
ಅಂದರೆ ಈ ವರ್ಷ ಸಹ ಒಳ್ಳೆ ಇಳುವರಿ ಮತ್ತೆ ತೂಕದಲ್ಲೂ ಸಹ ವ್ಯತ್ಯಾಸನ ಕಾಣ್ಬೋದು. ಈ ಮೂರನೇ ವರ್ಷದವ್ರದ್ದು ಬಳಸ್ತಾ ಇರೋದು. ಹಾಗಾಗಿ ಈ ವಿಡಿಯೋನ ನಾವು ಮಾಡಿ ಎಲ್ಲ ರೈತರಿಗೂ ಸಹ ಇದೊಂದು ತಲುಪಲಿ ಅನ್ನೋ ಉದ್ದೇಶಕ್ಕೆ ನಾವು ಇದನ್ನ ಮಾಡ್ತಾ ಇದ್ದೀವಿ.
ಕುಂಚಿಗೆ ನೋಡ್ಬೋದು ನೀವು. ಕಾಯಿ ಸಹ ಒಳ್ಳೆ ಒಂದು ಇದರಲ್ಲಿ ಚೆನ್ನಾಗಿ ಕಟ್ಟಿದೆ, ಕಾಯಿ ಕಟ್ಟಿದೆ. ಇಲ್ಲ ಅಳ್ ಡ್ರಾಪಿಂಗ್ ಕಡಿಮೆ ಆದಾಗ ಆಟೋಮೆಟಿಕಲಿ ಕುಂಚಿಗೆನೂ ಸಹ ಚೆನ್ನಾಗಿ ಬರುತ್ತೆ. ಸರ್, ಧನ್ಯವಾದ ಸರ್. ಇಲ್ಲಿವರೆಗೂ ಒಂದು ದೀರ್ಘವಾದ ಒಂದು ವಿಡಿಯೋಕ್ಕೆ ನೀವು ಈ ಒಂದು ನಮಗೆ ಒಂದು ಟೈಮ್ ಕೊಟ್ಟು ಇಲ್ಲಿ ವಿಡಿಯೋ ಮಾಡಲಿಕ್ಕೆ ತುಂಬ ಹೃದಯದ ಧನ್ಯವಾದಗಳು. Thank you.
Chitradurga ಜಿಲ್ಲೆ ಹೊಳಲ್ಕೆರೆ ತಾಲೂಕಿನ ಚನ್ನಪಟ್ಟಣ ಗ್ರಾಮದ ಸಿದ್ದೇಶ್ ರೈತರು 1200 ಅಡಿಕೆ ಗಿಡಗಳಿಗೆ ಸತತವಾಗಿ 3 ವರ್ಷದಿಂದ Golden Soil ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಬಳಸುತ್ತಿದ್ದು, ಅದ್ಭುತವಾಗಿ ಫಲಿತಾಂಶ ಬಂದಿರುವ ಬಗ್ಗೆ ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿದ್ದಾರೆ. ಪ್ರತಿ ಗಿಡದಲ್ಲಿಯೂ ಕೂಡ 4-5 ಗೊನೆಗಳು ಮತ್ತು ಹರಳು ಉದುರದೆ ಉತ್ತಮ ಕಾಯಿ ಕಟ್ಟಿರುವ ಬಗ್ಗೆ ರೈತರು ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲದೆ ಮಣ್ಣು ಮೃದುವಾಗಿದ್ದು ಎರೆಹುಳುಗಳ ಉತ್ಪಾದನೆಯಾಗಿ ಮಣ್ಣು ನೀರನ್ನು ಹಿಡಿದಿಟ್ಟುಕೊಳ್ಳುವ ಶಕ್ತಿ ಹೆಚ್ಚಾಗಿರುವುದು ರೈತರ ಸಂತೋಷಕ್ಕೆ ಕಾರಣವಾಗಿದೆ. 45 ಡಿಗ್ರಿ ಟೆಂಪ್ರೇಚರ್ನಲ್ಲಿಯೂ ಕಡಿಮೆ ನೀರಿನಲ್ಲಿಯೂ ತೋಟ ಹಚ್ಚ ಹಸಿರಾಗಿದ್ದು, ಉತ್ತಮ ಗೊನೆಗಳಿಂದ ಕೂಡಿದ್ದು, ಉತ್ತಮ ತೂಕದ ಕಾಯಿಗಳನ್ನು ಹೊಂದಿರುವುದರಿಂದ ತೋಟ ನೋಡಲೇ ಒಂದು ಸೊಗಸಾಗಿ ಕಾಣುತ್ತಿದೆ. Golden Soil ಗೊಬ್ಬರಗಳು ಉತ್ತಮ ಗುಣಮಟ್ಟದ ಗೊಬ್ಬರಗಳಾಗಿದ್ದು ರೈತರ ವಿಶ್ವಾಸಕ್ಕೆ ಪಾತ್ರವಾಗಿದೆ. Golden Soil ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಬಳಸಿ ಅದ್ಭುತವಾಗಿ ಸಾವಯವದಲ್ಲಿ ಅಡಿಕೆ ಬೆಳೆಯನ್ನು ನಿರ್ವಹಣೆ ಮಾಡುವುದು ಬಹಳ ಸುಲಭ ಮತ್ತು ಕಡಿಮೆ ವೆಚ್ಚದಾಯಕವಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಕೆಳಗಿನ ಕಂಪನಿಯ ಸಂಖ್ಯೆಗೆ ಕರೆ ಮಾಡಿ. ನಮ್ಮ ಮಾರ್ಗದರ್ಶನದ ಮೇರೆಗೆ ನೀವು ಬಳಸುವುದರಿಂದ ಉತ್ತಮ ಫಲಿತಾಂಶವನ್ನು ನಿರೀಕ್ಷಿಸಬಹುದಾಗಿದೆ. ಹೆಚ್ಚಿನ ವಿಡಿಯೋಗಳಿಗಾಗಿ Golden Soil YouTube ಮತ್ತು ಫೇಸ್ಬುಕ್ಕಲ್ಲಿ ವೀಕ್ಷಿಸಿ.